ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಿಮ್ಮ ಸತ್ಯದ ಆತ್ಮನ ಮುಖಾಂತರ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೆನ್. ಕರ್ತನಲ್ಲಿ ಪ್ರಿಯರೇ, ಹಿಂದಿನ ಭಾಗದಲ್ಲಿ ನಿಕೋಲಾಯಿತರ ಬಗ್ಗೆ ತಿಳಿದುಕೊಂಡೆವು. ಈಗ ಅವರ ಕೃತ್ಯಗಳು ಅಥವಾ ಕೆಲಸಗಳು ಅಥವಾ ಕಾರ್ಯಗಳು ಅಥವಾ ಅವರ ಬೋಧನೆಗಳು ಏನು ಅಂತ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಎರಡನೇ ಪೇತ್ರ ಎರಡನೇ ಅಧ್ಯಾಯ ಹದಿನಾಲ್ಕು ಮತ್ತು ಹದಿನೈದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಇವರು ಜಾರತ್ವದಿಂದ ತುಂಬಿದ ಮತ್ತು ಪಾಪವನ್ನು ಬಿಡಲೊಲ್ಲದ ಕಣ್ಣುಳ್ಳವರು, ಚಪಲಚಿತ್ತರನ್ನು ಮರುಳುಗೊಳಿಸುವವರು, ಲೋಭದಲ್ಲಿ ತೇರ್ಗಡೆ ಹೊಂದಿದ ಮನಸ್ಸುಳ್ಳವರು, ಶಾಪಕ್ಕೆ ಪಾತ್ರರು ಆಗಿದ್ದಾರೆ. ಇವರು ನೀಟಾದ ಮಾರ್ಗವನ್ನು ಬಿಟ್ಟು ಬೆಯೋರನ ಮಗನಾದ ಬಿಳಾಮನ ಮಾರ್ಗವನ್ನು ಹಿಡಿದು ತಪ್ಪಿ ಹೋಗಿದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಇವರ ಸ್ವಭಾವ ಹೇಗಿರುತ್ತೆ ಅನ್ನೋದು ಈ ವಾಕ್ಯಗಳು ನಮಗೆ ತಿಳಿಸ್ಕೊಡ್ತಾ ಇದೆ. ಮತ್ತೆ ಯೂದನ ಪತ್ರಿಕೆ ನಾಲ್ಕನೇ ವಚನದಲ್ಲಿ, ಭಕ್ತಿಹೀನರು ನಮ್ಮ ದೇವರ ಕೃಪೆಯನ್ನು ನೆವ ಮಾಡಿಕೊಂಡು ನಾಚಿಕೆಗೆಟ್ಟ ಕೃತ್ಯಗಳನ್ನು ನಡೆಸುವವರು ಅಂತ ಬರೆಯಲ್ಪಟ್ಟಿದೆ. ನಮ್ಮ ದೇವರ ಕೃಪೆಯನ್ನು ನೆವ ಮಾಡಿಕೊಂಡು ನಾಚಿಕೆಗೆಟ್ಟ ಕೃತ್ಯಗಳನ್ನು ನಡೆಸುವವರು. ಅದೇ ಯೂದನ ಪತ್ರಿಕೆ ಹದಿನೆಂಟನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಭಕ್ತಿಗೆ ವಿರುದ್ಧವಾದ ತಮ್ಮ ಆಶೆಗಳನ್ನು ಅನುಸರಿಸಿ ನಡೆಯುವ ಕುಚೋದ್ಯಗಾರರು, ಅಂದರೆ ದುರಾಶೆಯುಳ್ಳವರು ಅಂತ ಅರ್ಥ. ಇವರು ವಿಗ್ರಹಾರಾಧನೆಗೆ ಒತ್ತು ಕೊಟ್ಟವರು, ಕ್ರಿಸ್ತನ ಬೋಧನೆಗಳಿಗೆ ವಿರುದ್ಧವಾಗಿ ಬೋಧನೆ ಮಾಡಿದವರು, ಅನೈತಿಕತೆಯನ್ನು ನಡೆಸುವವರು ಆಗಿದ್ರು. ಇದರಿಂದ ಗೊತ್ತಾಗುತ್ತೆ ಅವರು ಯಾವ ಥರ ಇದ್ರು. ಇದಕ್ಕೆ ಆಧಾರವಾಗಿ ನಾವು ನೋಡೋದಾದರೆ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ನೀವು ಸ್ವತಂತ್ರರಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದನು, ಆದರೆ ನಿಮಗಿರುವ ಸ್ವಾತಂತ್ರ್ಯವನ್ನು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ. ನಮಗೆ ದೇವರು ನಮ್ಮನ್ನ ಸ್ವತಂತ್ರರನ್ನಾಗಿ ಮಾಡಿರೋದು ನಮ್ಮ ಪಾಪಾಧೀನ ಆ ಸ್ವಭಾವವನ್ನು ಬಿಡಿಸಿ ಪರಿಶುದ್ಧರಾಗಿರುವುದಕ್ಕಾಗಿ, ಪರಿಶುದ್ಧರಾಗಿ ಜೀವಿಸೋದಕ್ಕಾಗಿ ದೇವರು ನಮ್ಮನ್ನು ಸ್ವತಂತ್ರರನ್ನಾಗಿ ಮಾಡಿರೋದು.
ಆದರೆ ಅದನ್ನು ನಾವು ಶರೀರಾಧೀನ ಸ್ವಭಾವಕ್ಕೆ ಆಸ್ಪದವಾಗಿ ಬಳಸದೆ ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸೇವೆ ಮಾಡಿರಿ. ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸು ಎಂಬ ಒಂದೇ ಮಾತಿನಲ್ಲಿ ಧರ್ಮಶಾಸ್ತ್ರವೆಲ್ಲ ಅಡಕವಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಅಂದರೆ ಇವರು ಯಾವ ರೀತಿ ಹೇಳ್ತಿದ್ರು ಅಂದರೆ, ಹೆಚ್ಚಾಗಿ ಶಾರೀರಿಕವಾಗಿ ಯಾವ ಥರ ಇರಬೇಕು, ಶಾರೀರಿಕವಾದ ಸ್ವಭಾವದ ಬಗ್ಗೆ ಇವರು ಹೆಚ್ಚಾಗಿ ಒತ್ತು ಕೊಡ್ತಾ ಇದ್ರು ಅನ್ನೋದನ್ನ ತಿಳಿಸ್ಕೊಡ್ತಾ ಇದೆ. ಹಾಗಂದ್ರೆ ಏನು ಅಂದರೆ, ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಶಾರೀರಿಕವಾಗಿ ಇರುವಂಥದ್ದೇನು, ಶಾರೀರಿಕವಾಗಿ ನಾವು ನಡೆಸುವಂಥದ್ದೇನು? ಜಾರತ್ವ, ಬಂಡುತನ, ನಾಚಿಕೆಗೇಡುತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, ದುಂದೌತಣ ಇವುಗಳೇ. ಇವುಗಳಲ್ಲಿ ಅವರು ಸಂತೋಷ ಪಡುವಂಥವರಾಗಿದ್ದರು. ಹೆಸರಿಗೆ ಮಾತ್ರ ದೇವರನ್ನ ಅಡ್ಡ ಇಟ್ಕೊಂಡು, ಅದೇ ಹೇಳ್ತಾ ಇದ್ರು, ಭಕ್ತಿಗೆ ವಿರುದ್ಧವಾದ ತಮ್ಮ ಆಶೆಗಳನ್ನು ಅವರು ನಡೆಸ್ಕೊಳ್ತಾ ಇದ್ರು, ನಮ್ಮ ದೇವರ ಕೃಪೆಯನ್ನು ನೆವ ಮಾಡಿಕೊಂಡು. ಈ ರೀತಿಯಾದ ಎಲ್ಲ ಒಂದು ಗುಣಗಳು ಅವರಲ್ಲಿ ಅಡಕವಾಗಿತ್ತು. ಕರ್ತನಲ್ಲಿ ಪ್ರಿಯರೇ, ಈ ರೀತಿಯಾದ ಗುಣಗಳನ್ನು ಹೊಂದಿರುವವರು, ಅಂದರೆ ಇವುಗಳ ವಿಷಯದಲ್ಲಿ ಇಂಥ ಕಾರ್ಯಗಳನ್ನು ನಡೆಸುವವರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂದು ನಾನು ಹಿಂದೆ ಹೇಳಿದಂತೆಯೇ ಈಗಲೂ ನಿಮ್ಮನ್ನು ಎಚ್ಚರಿಸುತ್ತೇನೆ ಅಂತ ಅಲ್ಲಿ ಪತ್ರಕರ್ತನು ಹೇಳ್ತಾ ಇದ್ದ. ಇಂಥ ವಿಚಾರಗಳಲ್ಲಿರುವಂಥವರು, ಇಂಥ ಒಂದು ಪಾಪದ ಸ್ವಭಾವದಲ್ಲಿರುವವರು ಯಾವುದೇ ಕಾರಣಕ್ಕೂ ದೇವರ ರಾಜ್ಯಕ್ಕೆ ಸೇರೋದಿಲ್ಲ. ಇವರು ಬೋಧಿಸುವಂಥವರು ಈ ಥರ ಇದ್ದರೆ ಇವರ ಬೋಧನೆಗಳನ್ನು ಇದೇ ಥರನೇ ಇರುತ್ತೆ. ಇವರ ಬೋಧನೆಗಳನ್ನು ಕೇಳಿದಂಥವರು ಇವರಂತೆಯೇ ಆಗ್ತಾರೆ. ಆ ರೀತಿ ಆಗಬಾರ್ದು. ಹಾಗಾದರೆ ಕರ್ತನಲ್ಲಿ ಪ್ರಿಯರೇ, ಯಾರ್ಯಾರು ಅಂದರೆ ದೇವರಾತ್ಮನಿಂದ ಯಾರ್ಯಾರು ಬೋಧಿಸ್ತಾರೆ ಅಂತ ಹೇಗೆ ತಿಳ್ಕೊಳ್ಳೋದು? ಕರ್ತನಲ್ಲಿ ಪ್ರಿಯರೇ, ಯಾರ್ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾರೋ ಅವರು ದೇವರ ಮಕ್ಕಳು. ಯಾರ್ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾರೋ ಅವರು ದೇವರ ಮಕ್ಕಳು. ಹಾಗಾದರೆ ದೇವರ ಆತ್ಮನ ಫಲಗಳು ಯಾವುವು? ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಶಮೆದಮೆ ಇಂಥವುಗಳೇ. ಇಂಥವುಗಳೆಲ್ಲ ಯಾವ ಬೋಧಕರಲ್ಲಿ ಅಡಕವಾಗಿರುತ್ತೆ ಅದನ್ನು ನಾವು ನೋಡಬೇಕು. ಯಾರ್ಯಾರು ನಿಜವಾಗ್ಲೂ ಯೇಸು ಸ್ವಾಮಿ ಹೇಳಿದ ಬೋಧನೆಗಳನ್ನೇ ಜನರಿಗೆ ಹೇಳ್ತಾ ಇದ್ದಾರೆ ಅದನ್ನು ನಾವು ಪರೀಕ್ಷಿಸಬೇಕು. ಯಾಕಂದರೆ ನಮ್ಮೆಲ್ಲರ ಕೈಯಲ್ಲೂ ಬೈಬಲ್ ಇದೆ, ನಮ್ಮೆಲ್ಲರಿಗೂ ಓದೋದಕ್ಕೆ ಬರುತ್ತೆ. ಹಾಗಾಗಿ ನಾವು ಮೊದಲು ಬೈಬಲ್ ತೆಗೆದು ಓದಬೇಕು.
ಯೇಸು ಸ್ವಾಮಿ ಏನು ಹೇಳಿದ್ದಾರೆ, ಮತ್ತೆ ಈಗ ಬೋಧನೆ ಮಾಡ್ತಾ ಇರೋಂಥವ್ರು ಯೇಸು ಸ್ವಾಮಿ ಹೆಸರು ಹೇಳ್ಕೊಂಡು ಏನ ಬೋಧನೆ ಮಾಡ್ತಾ ಇದ್ದಾರೆ, ಅವರು ಬೋಧನೆ ಮಾಡ್ತಾ ಇರೋಂಥ ವಿಷಯಗಳು ಬೈಬಲಲ್ಲಿ ಬರೆಯಲ್ಪಟ್ಟಿದೆಯಾ, ಅದು ಸರಿಯಾಗಿದೆಯಾ, ಬೈಬಲಲ್ಲಿ ಬರೆಯಲ್ಪಟ್ಟಿರೋ ವಾಕ್ಯಗಳನ್ನು ಅವರು ಸರಿಯಾದ ರೀತಿಯಲ್ಲಿ ಜನರಿಗೆ ಬೋಧಿಸ್ತಾ ಇದ್ದಾರಾ, ಇದನ್ನೆಲ್ಲ ನಾವು ತಿಳ್ಕೋಬೇಕು. ಪರೀಕ್ಷಿಸಿ ತಿಳ್ಕೊಂಡು ಒಳ್ಳೆಯದನ್ನು ನಾವು ಗಟ್ಟಿಯಾಗಿ ಹಿಡಿದುಕೊಳ್ಬೇಕು. ಒಂದನ್ನು ಚೆನ್ನಾಗಿ ಜ್ಞಾಪಕದಲ್ಲಿಟ್ಕೊಳ್ರಿ, ಯೇಸುವಿನ ಬೋಧನೆಗಳಿಗೆ ವಿರುದ್ಧವಾಗಿರುವ ಎಲ್ಲ ಬೋಧನೆಗಳನ್ನು ದೇವರು ದ್ವೇಷಿಸುತ್ತಾರೆ. ಯೇಸುವಿನ ಬೋಧನೆಗಳಿಗೆ ವಿರುದ್ಧವಾಗಿರುವ ಎಲ್ಲ ಬೋಧನೆಗಳನ್ನು ದೇವರು ದ್ವೇಷಿಸುತ್ತಾರೆ. ಹಾಗಾದರೆ ಯೇಸುವಿನ ಬೋಧನೆಗಳು ಯಾವುವು, ಅದನ್ನು ಹೇಗೆ ನಾವು ತಿಳ್ಕೊಳ್ಳೋದು ಅನ್ನೋದಾದರೆ ಅದು ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ, ಆರನೇ ಅಧ್ಯಾಯ, ಏಳನೇ ಅಧ್ಯಾಯ, ಈ ಮೂರು ಅಧ್ಯಾಯಗಳನ್ನ ಕರೆಕ್ಟಾಗಿ ಓದ್ರಿ. ಮತ್ತೆ ಲೂಕನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ತರಿಂದ ನಲವತ್ತೊಂಬತ್ತು ವಚನಗಳು ಪೂರ್ತಿಯಾಗಿ ಓದ್ರಿ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತೇಳು ಮತ್ತು ಮೂವತ್ತೊಂಬತ್ತು, ಇದನ್ನ ಪೂರ್ತಿಯಾಗಿ ಗಮನ ಇಟ್ಟು ಓದ್ರಿ. ಇದು ಯೇಸುವಿನ ಬೋಧನೆಗಳು. ಇದನ್ನ ಬಿಟ್ಟು ಇದರಿಂದಾಚೆ ಅಥವಾ ಇದಕ್ಕೆ ವಿರುದ್ಧವಾಗಿ ಯಾರ್ಯಾರು ಮಾತಾಡ್ತಾರೆ ಅವರೆಲ್ಲ ಸುಳ್ಳು ಬೋಧಕರೇ. ಅವರೆಲ್ಲರ ಬೋಧನೆಗಳನ್ನು, ಕೃತ್ಯಗಳನ್ನು ದೇವರು ದ್ವೇಷಿಸುತ್ತಾರೆ. ಹಾಗಾಗಿ ಅಂಥವರ ಬೋಧನೆಗಳಿಂದ ನಾವು ದೂರ ಇರಬೇಕು, ಎಚ್ಚರವಾಗಿರಬೇಕು, ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬೇಕು. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೇನ್.